ಇವತ್ತಿನ topic how to create Gmail ID step by step in mobile phone. Okay, ಅದಕ್ಕೋಸ್ಕರ ನೀವು ನಿಮ್ಮ ಮೊಬೈಲ್ನಲ್ಲಿರುವಂಥ ಜಿಮೇಲನ್ನು ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. Gmail ಅಪ್ಲಿಕೇಶನ್ ಓಪನ್ ಮಾಡಿದ ಮೇಲೆ ಅಲ್ಲಿ ಏನು ಮಾರ್ಕ್ ಮಾಡಿ ತೋರಿಸಿದ್ನಲ್ಲ ಅಲ್ಲಿ ಹೋಗಬೇಕು. ಅಲ್ಲಿ ಹೋಗಿ ಅದನ್ನು ಸೆಲೆಕ್ಟ್ ಮಾಡಿದ ಮೇಲೆ ನಿಮಗೆ ಆ್ಯಡ್ ಅನದರ್ ಅಕೌಂಟ್ ಅಂತೇಳಿ ಒಂದು ಆಪ್ಷನ್ ಇದೆ ನೋಡಿ, ಅದನ್ನು ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿದ ಮೇಲೆ ಅಲ್ಲಿ ನಿಮಗೆ ಯಾವ ಬೇಕು 5 ಆಪ್ಷನ್ ಇದೆ. ನೀವು ನಾನು ಗೂಗಲಿಂದ ಮಾಡ್ತಾಯಿದ್ದೀನಿ, ಗೂಗಲನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಗೆ ಯಾವ್ದು ಬೇಕೋ ಅದನ್ನು ಮಾಡ್ಕೋಬೋದು ನೀವು. ಓಕೆ, ನಾನು ಗೂಗಲಿಂದ ಮಾಡ್ತಾಯಿದ್ದೀನಿ. ಗೂಗಲ್ ಅಂದರೆ ಈಗ ವರ್ಲ್ಡ್ ವೈಡ್ ಇರೋದು ಹೆಚ್ಚು ಅದನ್ನೇ ಯೂಸ್ ಮಾಡ್ತಾರೆ ಎಲ್ಲರೂ. ಅದಕ್ಕೋಸ್ಕರ ನೀವು ಗೂಗಲನ್ನು ಯೂಸ್ ಮಾಡ್ಕೊಳ್ಳಿ. ಗೂಗಲಲ್ಲಿ ಬಂದ ಕೂಡಲೇ ಇಲ್ಲಿ create account ಇದೆಯಲ್ಲ ಅಲ್ಲಿ ಹೋಗ್ಬೇಕು. ಒಂದು ವೇಳೆ ನಿಮ್ಮದು ಅಕೌಂಟ್ ಮೊದಲೇ ಇದ್ದರೆ ಅದನ್ನು ನೀವು ಲಾಗಿನ್ ಮಾಡೋಕೆ ಇಲ್ಲಿ ಆಪ್ಷನ್ ಇದೆ. create account, ಅದರಲ್ಲಿ ಫಾರ್ my personal use ಅಂತಿದೆ, ನಾನು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೆಲೆಕ್ಟ್ create account ಅಂತೇಳಿ. ಅದು ಆದಮೇಲೆ ನಿಮ್ಮದು ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮನ್ನು ನಿಮಗೆ ಅದನ್ನು ಆ್ಯಡ್ ಮಾಡ್ಕೋಬೇಕು, ನೀವು ಆ್ಯಡ್ ಮಾಡ್ಕೋಬೇಕು. ಓಕೆ, ಫಸ್ಟ್ ನೇಮ್ ನಿಮ್ಮ ಹೆಸರು ಮತ್ತು ಸರ್ ನೇಮ್ ಇದೆಯಲ್ಲ, ಸರ್ ನೇಮ್ ನಿಮ್ಮ ಅಡ್ಡ ಹೆಸರು ಏನಂತಾರಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೋ. ಅದು ಸೆಲೆಕ್ಟ್ ಆದಮೇಲೆ ನೆಕ್ಸ್ಟ್ ಕೊಡಬೇಕು. ನೆಕ್ಸ್ಟ್ ಕೊಟ್ಟಾದಮೇಲೆ ನಿಮಗೆ ಮುಂದೆ ಅದು ಇಂಟರ್ಫೇಸ್ ಬರುತ್ತೆ. ಓಕೆ, ಅದನ್ನು ಮಾಡ್ಕೊಂಡು ನೋಡಿ. ಅದಾದಮೇಲೆ go to the next option. ಅದಾದಮೇಲೆ ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಬೇಕು. ಈಗ ಡೇಟ್ ಆಫ್ ಬರ್ತನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಫಾರ್ ಎಕ್ಸಾಂಪಲ್ ಹಾಕ್ತಾಯಿದ್ದೀನಿ ಅದನ್ನು. ಅದಾದಮೇಲೆ ಜೆಂಡರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಡೇಟ್ ಆಫ್ ಬರ್ತ್ ಆದಮೇಲೆ ಜೆಂಡರ್ ಸೆಲೆಕ್ಟ್ ಆದಮೇಲೆ ಕಸ್ಟಮೈಸನ್ನು ಇಡ್ಬೋದು. ಕಸ್ಟಮೈಸ್ ಬಿಸ್ನೆಸ್ ಮಾಡ್ತಾರಲ್ಲ ಅವರೆಲ್ಲ ಕಸ್ಟಮೈಸ್ ಇಟ್ಟಿರ್ತಾರೆ, ಅದರ ಜೆಂಡರ್ ಹಾಕೋ ಅವಶ್ಯಕತೆ ಇಲ್ಲ. ಓಕೆ, ಇದು ಆದಮೇಲೆ ನಿಮ್ಮ ಆಲ್ರೆಡಿ ನಿಮ್ಮದು Gmail ID create ಆಗಿದೆ. ಅದರಲ್ಲಿ ನೀವು ಎರಡದು ರೆಡಿ ಮಾಡಿಕೊಟ್ಟಿದೆ, ಅದರಲ್ಲಿ ನೀವು ಒಂದು ಸೆಲೆಕ್ಟ್ ಮಾಡ್ಬೋದು. ಇಲ್ಲಾಂದರೆ ಥರ್ಡ್ ಆಪ್ಷನ್ ಏನು ಕೊಟ್ಟಿದ್ದಾರಲ್ಲ, ನಾನು ಬೇರೆದು ಮಾಡ್ಕೊಳ್ಳೋದು, ಅದರಲ್ಲಿ ಸೆಟ್ ಮಾಡ್ಕೋಬೋದು ನೀವು. ಓಕೆ, ನಿಮ್ಗೆ ಯಾವ ಥರ ಬೇಕೋ ಅದು ಜಿಮೇಲಲ್ಲಿ ಅವೈಲೇಬಲ್ ಇದ್ದರೆ ಅದು ನಿಮಗೆ ಓಕೆ ಮಾಡುತ್ತೆ. ಇಲ್ಲಾಂದರೆ ಅದೇ ಮೇಲೆ ಇರೋದು ಸೆಲೆಕ್ಟ್ ಮಾಡೋದು. ಆಲ್ಮೋಸ್ಟ್ ಬೆಸ್ಟ್ ಅದೇ ಕೊಟ್ಟಿರ್ತದೆ, ಅದು best of the best email ಐಡಿನ create ಮಾಡಿಕೊಟ್ಟಿರ್ತದೆ. ಈಗ ಪಾಸ್ವರ್ಡನ್ನು ನೀವು ಒಂದು ಲೆಟ್ರು, ಅಲ್ಫಾಬೆಟು ಮತ್ತು ನ್ಯೂಮೆರಿಕ್ ಸಿಂಬಲ್ಸ್ ಇದ್ದಿದ್ದು ನೀವು ಮಸ್ಟ್ ಇನ್ಕ್ಲೂಡ್ ಮಾಡಲೇಬೇಕು. ಓಕೆ, ಒಂದು ನಂಬರು, ಒಂದು ನ್ಯೂಮೆರಿಕ್, ಒಂದು ಅಲ್ಫಾಬೆಟ್ಟು ನಾನು ಸೈಡಲ್ಲಿ ಕೊಟ್ಟಿದ್ದೀನಲ್ಲ ಸ್ಕ್ರೀನಲ್ಲಿ ಆ ಥರ. ಅದು ಆದಮೇಲೆ ಈಗ ಪಾಸ್ವರ್ಡನ್ನು ಕ್ರಿಯೇಟ್ ನಾವು ಹಾಕಿದ ಮೇಲೆ ನೆಕ್ಸ್ಟ್ ಕೊಡಬೇಕು. ನೆಕ್ಸ್ಟ್ ಕೊಟ್ಟಾದಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ, ಪ್ರೈವೇಸಿ ಎಂಟರ್ ಮತ್ತು ಇದೆಲ್ಲ ಕರೆಕ್ಟಾಗಿ ಓದ್ಕೊಳ್ಳಿ ನೀವು, ಅದರೊಳಗೆ ಏನಿರುತ್ತೆ ನೋಡಿ. ಅದು ಆದಮೇಲೆ ಲಾಸ್ಟ್ ಆಪ್ಷನ್ ನೀವೇನು I agree ಅಂತಿದ್ರೆ ಅದು ಅಗ್ರಿ ಕೊಡಬೇಕು. ಅಗ್ರಿ ಕೊಟ್ಟರೆ ಅದು ನೆಕ್ಸ್ಟ್ ಸ್ವಲ್ಪ ಟೈಮ್ ತೊಗೊಳುತ್ತೆ ಅದು ಪ್ರೊಸೆಸ್ ಆಗಲಿಕ್ಕೆ. ಈಗ ನಾನು ನೆಕ್ಸ್ಟ್ ಕೊಟ್ಟೆ, ಪ್ರೊಸೆಸ್ ಆಗ ಒಂದು 10-15 ಸೆಕೆಂಡ್ ತೊಗೋಬೋದು. ಅಲ್ಲಿ ನೆಟ್ವರ್ಕ್ ನಿಂದ ಚೆನ್ನಾಗಿದ್ದರೆ ಒಂದು 10 ಸೆಕೆಂಡಲ್ಲಿ ಎಲ್ಲ ಓಕೆ ಆಗಿಬಿಡುತ್ತೆ, ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಓಕೆ, ಈಗ ಅಕೌಂಟ್ ಏನಿದೆಯಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಅಲ್ಲಿ ಕಾರ್ನರಲ್ಲಿ ಏನು ನಾನು ಫೋಟೋ ಕಾಣ್ತಾಯಿದೆಯಲ್ಲ ಅಲ್ಲಿ ಹೋಗಬೇಕು. ಹೋಗಿ ಕರೆಕ್ಟಾಗಿ ನಿಮ್ಮದು ಅಕೌಂಟು ಈಗ ರೆಡಿಯಾಗಿದೆ ನೋಡಿ. ಇಲ್ಲಿ ನಾನು ಅಕೌಂಟ್ ಹೆಸರನ್ನು ಹಾಕಿದ್ದೀನಿ ನೋಡಿ, ಅಖಿಲ ಕರ್ನಾಟಕ ಯೂಟ್ಯೂಬ್ ಕ್ರಿಯೇಷನ್ ಅಂತೇಳಿ. ನಾನು ಸುಮ್ಮನೆ ನಿಮಗೆ ಎಕ್ಸಾಂಪಲ್ಗೋಸ್ಕರ ಇದೊಂದು ID create ಮಾಡಿದೆ. ಈಗ
ಈ Gmail ಐಡಿಯನ್ನು ನೀವು ಎಲ್ಲೆಲ್ಲಿ ಯೂಸ್ ಮಾಡೋದಂತೇಳಿ ನಾನು ಸ್ಕ್ರೀನಲ್ಲಿ ಬರೆದಿದ್ದೀನಿ ನೋಡಿ. ಓಕೆ, thank you. ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.